ಒಂದು ಕಾಲದಲ್ಲಿ ಒಂದು ಬಡ ಕಟಾವಲು. ಅವನು ಪ್ರತಿದಿನ ಕಾಡಿಗೆ ಹೋಗಿ ಮರಗಳನ್ನು ಕಡಿಯುತ್ತಿದ್ದ. ಅವನ ಬಳಿ ಹಳೆಯ ಕಬ್ಬಿಣದ ಕೊಡಲಿ ಮಾತ್ರ ಇತ್ತು. ಅದೇ ಅವನ ಬದುಕಿನ ಆಧಾರ. ಒಂದು ದಿನ ನದಿ ತೀರದಲ್ಲಿ ಮರವನ್ನು ಕಡಿಯುತ್ತಿದ್ದಾಗ ಅವನ ಕೊಡಲಿ ಕೈ ತಪ್ಪಿ ನದಿಯಲ್ಲಿ ಬಿದ್ದಿತು. ಬಡವನಿಗೆ ತುಂಬಾ ದುಃಖವಾಯಿತು. ಈಗ ನಾನು ಹೇಗೆ ಜೀವನ ನಡೆಸಲಿ ಎಂದು ಅಳುತ್ತ ಕುಳಿತ. ಅಷ್ಟರಲ್ಲಿ ನದಿ ದೇವತೆ ಅವನ ಮುಂದೆ ಪ್ರತ್ಯಕ್ಷಳಾದಳು. ಅವಳು ಕೇಳಿದಳು, ಏನು ಕಟಾವಲು, ಏಕೆ ಅಳುತ್ತೀಯಾ? ಅವನು ತಾನು ಬಡವನು, ಕೊಡಲಿ ನದಿಯಲ್ಲಿ ಬಿದ್ದಿದೆ ಎಂದು ಸತ್ಯ ಹೇಳಿದ. ನದಿ ದೇವತೆ ನಗುತ್ತಾ ನದಿಯಲ್ಲಿ ಮುಳುಗಿ ಮೊದಲು ಬಂಗಾರದ ಕೊಡಲಿ ತಂದು ಕೇಳಿದಳು, ಇದು ನಿನ್ನ ಕೊಡಲಿಯಾ? ಅವನು ತಕ್ಷಣವೇ ಹೇಳಿದ, ಇಲ್ಲ ಅಮ್ಮ, ಇದು ನನ್ನದಲ್ಲ, ನನ್ನದು ಹಳೆಯ ಕಬ್ಬಿಣದ ಕೊಡಲಿ. ಅವಳು ಮತ್ತೊಮ್ಮೆ ಮುಳುಗಿ ಬೆಳ್ಳಿಯ ಕೊಡಲಿ ತಂದು ಕೇಳಿದಳು, ಇದು ನಿನ್ನದಾ? ಅವನಿಂದ ಮತ್ತೆ ಅದೇ ಉತ್ತರ, ಇಲ್ಲ, ನನ್ನ ಕೊಡಲಿ ಕಬ್ಬಿಣದಿದ್ದು ಮಾತ್ರ. ಮೂರನೇ ಸಲ ನದಿ ದೇವತೆ ಕಬ್ಬಿಣದ ಕೊಡಲಿಯನ್ನು ತಂದುಕೊಟ್ಟಳು. ಕಟಾವಲು ಸಂತೋಷದಿಂದ ಹೇಳಿದ, ಹೌದು ಅಮ್ಮ, ಇದು ನನ್ನ ಕೊಡಲಿ. ಅವನ ಸತ್ಯಸಂಧತೆ ನೋಡಿ ದೇವಿ ಬಹಳ ಮೆಚ್ಚಿ ಮೂರು ಕೊಡಲಿಗಳನ್ನು ಅವನಿಗೆ ಕೊಟ್ಟಳು. ಬಂಗಾಲ, ಬೆಳ್ಳಿ ಮತ್ತು ಕಬ್ಬಿಣದ ಕೊಡಲಿ. ಬಡವನ ಜೀವನ ಬದಲಾಯಿತು. ಅವನು ದುಡಿಯುತ್ತಲೇ ಇದ್ದರೂ ಇನ್ನು ಬಡತನ ಹೋಗಿ ಸುಖದಲ್ಲಿ ಬದುಕಿದ. ಈ ಕಥೆ ನಮಗೆ ಪ್ರಾಮಾಣಿಕತೆ ಯಾವಾಗಲೂ ಫಲ ಕೊಡುತ್ತದೆ ಎಂಬ ಪಾಠವನ್ನು ಕಲಿಸುತ್ತದೆ.